ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50 ವಿರುದ್ಧಾರ್ಥಕ ಪದಗಳನ್ನು ನೋಡೋಣ. ವಿರುದ್ಧ ಪದಗಳು. 1. ಸೂರ್ಯೋದಯ, ಸೂರ್ಯಾಸ್ತ. ಸೂರ್ಯೋದಯ, ಸೂರ್ಯಾಸ್ತ. ಸ್ವದೇಶಿ. 2. ಸ್ವದೇಶಿ, ವಿದೇಶಿ. ಸ್ವದೇಶಿ, ವಿದೇಶಿ. 3. ಗಟ್ಟಿ, ಮೃದು. ಗಟ್ಟಿ, ಮೃದು. 4. ಅಹಂಕಾರ, ನಿರಹಂಕಾರ. ಅಹಂಕಾರ, ನಿರಹಂಕಾರ. ಸುಖ, ದುಃಖ. ಸುಖ, ದುಃಖ. 6. ತ್ಯಾಗಿ, ಭೋಗಿ. ತ್ಯಾಗಿ, ಭೋಗಿ. 7. ವೀರ, ಹೇಡಿ. ವೀರ, ಹೇಡಿ. 8. ಇಹ, ಪರ. ಇಹ, ಪರ. 9. ಉಳಿಸು, ಅಳಿಸು. ಉಳಿಸು, ಅಳಿಸು. 10. ಮೂರ್ಖ, ಜಾಣ. ಮೂರ್ಖ, ಜಾಣ. 11. ಧಗೆ, ತಂಪು. ಧಗೆ, ತಂಪು. ಪೀಡಿಸು, ಸುಮ್ಮನಿರು. 12. ಪೀಡಿಸು, ಸುಮ್ಮನಿರು. 13. ತುಂಟ, ಸಭ್ಯ. ತುಂಟ, ಸಭ್ಯ. 14. ಸುಲಭ, ಕಠಿಣ. ಸುಲಭ, ಕಠಿಣ. 15. ಹಾಸ್ಯ, ಅಪಹಾಸ್ಯ. ಹಾಸ್ಯ, ಅಪಹಾಸ್ಯ. 16. ಮೂಡಣ, ಪಡುವಣ. ಮೂಡಣ, ಪಡುವಣ. 17. ತ್ಯಾಗ, ಸ್ವಾರ್ಥ. ತ್ಯಾಗ, ಸ್ವಾರ್ಥ. 18. ರಕ್ಷಿಸು, ಶಿಕ್ಷಿಸು, ರಕ್ಷಿಸು, ಶಿಕ್ಷಿಸು. 19. ಆದಿ, ಅಂತ್ಯ, ಆದಿ, ಅಂತ್ಯ. 20. ಆಧುನಿಕ, ಪ್ರಾಚೀನ, ಆಧುನಿಕ, ಪ್ರಾಚೀನ. 21. ಚಿಂತೆ, ನಿಶ್ಚಿಂತೆ, ಚಿಂತೆ, ನಿಶ್ಚಿಂತೆ. 22. ಸೇರಿಸು, ಬೇರ್ಪಡಿಸು, ಸೇರಿಸು, ಬೇರ್ಪಡಿಸು. 23. ಬಂಧನ, ಬಿಡುಗಡೆ, ಬಂಧನ, ಬಿಡುಗಡೆ. 24. ಮಹಾತ್ಮ, ದುರಾತ್ಮ, ಮಹಾತ್ಮ, ದುರಾತ್ಮ. 25. ಮುಗಿಲು, ಭುವಿ, ಮುಗಿಲು, ಭುವಿ. 26. ಮೆರುಗು, ಮುಸುಕು, ಮೆರುಗು, ಮುಸುಕು. ಅಮೃತ, ವಿಷ, ಅಮೃತ, ವಿಷ. 28. ಪ್ರಖ್ಯಾತ, ಕುಖ್ಯಾತ, ಪ್ರಖ್ಯಾತ, ಕುಖ್ಯಾತ. ಸುಗಂಧ, ದುರ್ಗಂಧ, ಸುಗಂಧ, ದುರ್ಗಂಧ. ದಿವಾನ, ಜವಾನ, ದಿವಾನ, ಜವಾನ. ಅರಳು, ಮುದುಕು, ಅರಳು, ಮುದುಕು. ಸುಂದರ, ಕುರೂಪ, ಸುಂದರ, ಕುರೂಪ. ಪಾಲನೆ, ಉಲ್ಲಂಘನೆ, ಪಾಲನೆ, ಉಲ್ಲಂಘನೆ. ಉದಾರತೆ, ಜಿಪುಣತೆ, ಉದಾರತೆ, ಜಿಪುಣತೆ. ಏರಿಕೆ, ಇಳಿಕೆ, ಏರಿಕೆ, ಇಳಿಕೆ. ಪ್ರೀತಿ, ದ್ವೇಷ, ಪ್ರೀತಿ, ದ್ವೇಷ. ಮೋಹ, ನಿರ್ಮೋಹ, ಮೋಹ, ನಿರ್ಮೋಹ. ಕೋಪ, ಸಹನೆ, ಕೋಪ, ಸಹನೆ. ಸಜ್ಜನ, ದುರ್ಜನ, ಸಜ್ಜನ, ದುರ್ಜನ. ಬಹಳ, ಸ್ವಲ್ಪ, ಬಹಳ, ಸ್ವಲ್ಪ. ಗ್ರಾಹಕ, ವ್ಯಾಪಾರಿ, ಗ್ರಾಹಕ, ವ್ಯಾಪಾರಿ. ಆಕರ್ಷಣೆ, ವಿಕರ್ಷಣೆ, ಆಕರ್ಷಣೆ, ವಿಕರ್ಷಣೆ. ಸಂಸ್ಕೃತಿ, ವಿಕೃತಿ, ಸಂಸ್ಕೃತಿ, ವಿಕೃತಿ. ಹೊಗಳು, ತೆಗಳು, ಹೊಗಳು, ತೆಗಳು. ಏಳು, ಬೀಳು, ಏಳು, ಬೀಳು. ವೈರಿ ಅಂದರೆ ಶತ್ರು. ಮಿತ್ರ, ವೈರಿ, ಮಿತ್ರ. ಸಿಹಿ, ಕಹಿ, ಸಿಹಿ, ಕಹಿ. ಜಾಣಾಕ್ಷ, ದಡ್ಡ, ಜಾಣಾಕ್ಷ, ದಡ್ಡ. ಕಟ್ಟು, ಬಿಚ್ಚು, ಕಟ್ಟು, ಬಿಚ್ಚು. ಪಾಶ್ಚಾತ್ಯ, ಪೌರಾತ್ಯ, ಪಾಶ್ಚಾತ್ಯ, ಪೌರಾತ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.